ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Divya Huilgol, ಲೈಫ್ ಕೋಚ್. ನನ್ನ ನೂರು ದಿನಗಳ ನೂರು ಕಥೆಯ ಸರಣಿಗೆ ಸ್ವಾಗತ. ಯಶಸ್ಸು ಎಲ್ಲರಿಗೂ ಬೇಕು, ಆದ್ರೆ ಸವಾಲುಗಳನ್ನ ಕಂಡರೆ ಹೆದರಿಕೆ. ಸುಖದ ಬಾಗಿಲಲ್ಲಿ ನಿಂತು ಯಾರು ಶಿಖರವನ್ನ ತಲುಪಿದ್ದು ಇತಿಹಾಸದಲ್ಲೇ ಇಲ್ಲ. ಬನ್ನಿ ಒಂದು ಪುಟ್ಟ ಕತೆ ಹೇಳ್ತೀನಿ. ಬೇಸಿಗೆ ರಜಕ್ಕೆ ಅಂತ ಒಂದು ಹುಡುಗ ತಾತನ ಮನೆಗೆ ಬಂದಿರ್ತಾನೆ. ತಾತನ ಜೊತೆ ಆಟ ಆಡ್ತಾ ತನ್ನ ದಿನಗಳನ್ನ ಕಳೀತಿರ್ತಾನೆ. ಹೀಗೆ ಒಂದು ದಿನ ತಾತನ ಹತ್ರ ಒಂದು ಪ್ರಶ್ನೆನ ಕೇಳ್ತಾನೆ. ತಾತ, ನಾನು ಕೂಡ ದೊಡ್ಡವನಾದ್ಮೇಲೆ ಬಹಳ ಯಶಸ್ವಿ ಆಗ್ಬೇಕು, ಇದಕ್ಕೆ ನಾನು ಏನ್ ಮಾಡ್ಬೇಕು ಅಂತ ಹೇಳ್ತೀರಾ ಅಂತ ಕೇಳ್ತಾನೆ. ಆಗ ತಾತ ನಗ್ತಾ ಅವನ್ನ ಅಲ್ಲೇ ಸಮೀಪ ಇದ್ದಂತ ಒಂದು ನರ್ಸರಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಎರಡು ಚಿಕ್ಕ ಚಿಕ್ಕ ಸಸಿಗಳನ್ನ ಖರೀದಿ ಮಾಡ್ತಾರೆ. ಮನೆಗೆ ಬಂದು ಒಂದು ಸಸಿಯನ್ನ ಪಾಟ್ನಲ್ಲಿ ನೆಟ್ಟು ಮನೆ ಒಳಗಡೆ ಇಡ್ತಾರೆ. ಮತ್ತೊಂದು ಸಸಿಯನ್ನ ಹೊರಗಡೆ ಹಿತ್ತಲಿನಲ್ಲಿ ನೆಡಲಾಗುತ್ತೆ. ಈಗ ಆ ಪುಟ್ಟ ಹುಡುಗನ್ನ ಕೇಳ್ತಾರೆ, ನಿನ್ಗೆ ಈ ಎರಡು ಸಸಿಗಳಲ್ಲಿ ಯಾವುದು ಬೇಗ ಬೆಳೆಯತ್ತೆ ಅಂತ ಅನ್ಸುತ್ತೆ ಅಂತ. ಆಗ ಹುಡುಗ ಹೇಳ್ತಾನೆ, ಮನೆ ಒಳಗಡೆ ಇಟ್ಟಿರೋ ಪಾಟಲ್ಲಿರೋ ಸಸಿ ಬೇಗ ಬೆಳೆಯತ್ತೆ, ಯಾಕೆ ಅಂದ್ರೆ ಅದಕ್ಕೆ ಯಾವುದೇ ರೀತಿ ಈ ಸವಾಲುಗಳಿರಲ್ಲ, ಮಳೆ ಬಿಸಿಲು ಅನ್ನೋ ಭಯ ಇರಲ್ಲ, ಹಾಗಾಗಿ ಅದು ಕ್ಷೇಮವಾಗಿ ಸುರಕ್ಷಿತವಾಗಿ ಬೇಗ ಬೆಳೆಯುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ತಾತ, ನೋಡೋಣಂತೆ, ಸಮಯ ಎಲ್ಲದಕ್ಕೂ ಉತ್ತರ ಕೊಡುತ್ತೆ ಅಂತ ಹೇಳ್ತಾರೆ. ಹೀಗೆ ಕೆಲವು ವರ್ಷಗಳ ನಂತರ ಮತ್ತೆ ಹುಡುಗ ಬೇಸಿಗೆ ರಜಕ್ಕೆ ಬರ್ತಾನೆ. ಆಗ ಮತ್ತೆ ತನ್ನ ಪ್ರಶ್ನೆಯನ್ನ ತಾತನ ಬಳಿ ಕೇಳ್ತಾನೆ, ತಾತ ನೀವು ಇದುವರೆಗೆ ನನ್ಗೆ ಉತ್ತರಿಸಿಲ್ಲ ಅಂತ. ಆಗ ತಾತ ಆ ಸಸಿಗಳನ್ನ ತೋರ್ಸ್ಲಿಕ್ಕೆ ಅಂತ ಕರ್ಕೊಂಡು ಹೋಗ್ತಾರೆ, ಯಾವುದು ಸಸಿ ಬೇಗ ಬೆಳೆದಿದೆ ಅಂತ. ಪಾಟಲ್ಲಿದ್ದಂಥ ಸಸಿ ಕೇವಲ ಒಂದು ಗಿಡವಾಗಷ್ಟೇ ಬೆಳೆದಿರುತ್ತೆ. ಆದ್ರೆ ಹೊರಗೆ ಹಿತ್ತಲಿನ ಹೊರಗೆ ನೆಟ್ಟಿದಂತ ಒಂದು ಸಸಿ ಈಗ ಜನರಿಗೆ ನೆರಳು ಕೊಡುವಷ್ಟು ಎತ್ತರಕ್ಕೆ ಬೆಳ್ ಮರವಾಗಿ ಬೆಳೆದಿರುತ್ತೆ. ಇದನ್ನ ಕಂಡಂತ ಹುಡುಗನಿಗೆ ಶಾಕ್ ಆಗತ್ತೆ. ಹೇಗೆ ಸಾಧ್ಯ ಇದು ತಾತ, ಹೊರಗಿನ ಗಿಡ ಹೇಗೆ ಎಷ್ಟು ಮರವಾಗಿ ಬೆಳಿಲಿಕ್ಕೆ ಸಾಧ್ಯ ಅಂತ ಕೇಳ್ತಾನೆ. ಅದಕ್ಕೆ ತಾತ ಶಾಂತವಾಗಿ ಉತ್ತರಿಸ್ತಾರೆ, ಈ ಮರಕ್ಕೆ ಬಹಳಷ್ಟು ಅಡೆತಡೆಗಳು ಸಿಕ್ಕಿರ್ಬೋದು, ಬಹಳಷ್ಟು ಸವಾಲುಗಳು, ಮಳೆ ಬಿಸಿಲು ಗಾಳಿಯ ಸವಾಲುಗಳು ಎದುರಾಗಿರ್ಬೋದು, ಆದ್ರೆ ಆ ಎಲ್ಲ ಸವಾಲುಗಳು ಅದರ ಶಕ್ತಿಯನ್ನ ಹೆಚ್ಚಿಸಿದೆ. ಹಾಗೆ ಅಲ್ಲಿರುವಂತ ಜಾಗ ಅದರ ಬೇರನ್ನು ಗಟ್ಟಿ ಮಾಡ್ಕೊಳ್ಳಿಕ್ಕೆ ಸಹಾಯ ಮಾಡಿದೆ. ಆದರೆ ಪಾಟಲ್ಲಿರೋ ಗಿಡಕ್ಕೆ ಯಾವುದೇ ರೀತಿ ಸವಾಲಿಲ್ಲದೆ ಇರ್ಬೋದು, ಅದು ಸುಖಕರವಾಗಿ ಒಳಗಿರ್ಬೋದು, ಆದ್ರೆ ಅದಕ್ಕೆ ಯಾವುದೇ ರೀತಿ ಶಕ್ತಿ ಆಗ್ಲಿ ಅದರ ಬೇರನ್ನ ಗಟ್ಟಿ ಮಾಡ್ಕೊಳ್ಳಿಕ್ಕೆ ಸ್ಥಳವಾಗ್ಲಿ ಇಲ್ಲ ಅಂತ ಹೇಳ್ತಾರೆ. ಸ್ನೇಹಿತರೆ, ತಾತ ಹೇಳಿದಂತ ಒಂದು ಸತ್ಯ ನಮ್ಮ ಜೀವನಕ್ಕೂ ಹೌದು. ಹಾಗಾಗಿ ಸ್ನೇಹಿತರೆ, ಈ ಕತೆ ನಮಗೂ ಕೂಡ ಅನ್ವಯವಾಗತ್ತೆ. ಯಶಸ್ಸು ಅಂದರೆ ಸುಖದ ಹಾದಿಯಲ್ಲ, ಕಷ್ಟ ಅಂದರೆ ಅದು ನಮ್ಮನ್ನ ಕುಗ್ಗಿಸ್ಲಿಕ್ಕಲ್ಲ. ಪ್ರತಿಯೊಂದು ಕಷ್ಟ ಶಿಕ್ಷಕನಿದ್ದಂತೆ ನಮ್ಮ ಯಶಸ್ಸಿಗೆ ಅದು ಕಾರಣವಾಗುತ್ತೆ. ಪ್ರತಿಯೊಂದು ನೋವು ನಮ್ಮ ಬೇರನ್ನ ಬಲಪಡಿಸುತ್ತೆ. ಹಾಗಾಗಿ ಕಷ್ಟದ ಹಾದಿಯನ್ನ ನಾವು ಆರಿಸ್ಕೊಂಡ ಕೂಡಲೇ ನಾವು ಸೋತ್ವಿ ಅಂತಲ್ಲ, ಅದು ನಮ್ಮ ಯಶಸ್ಸಿನ ಮೆಟ್ಟಿಲುಗಳು. ಕತೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಂತಿ ನಿಮ್ಮ ಪ್ರೀತಿಯ Divya Huilgol.